ಮನೆಯ ಪ್ರತಿಯೊಂದು ಮೂಲೆಯಲ್ಲಿಯೂ ಧನಾತ್ಮಕ ಶಕ್ತಿಯ ನಿರಂತರ ಹರಿವು ಉಂಟಾಗಬೇಕಾದ್ರೆ ಗೋಡೆಯ ಗಡಿಯಾರವನ್ನು ಯಾವ ದಿಕ್ಕಿನಲ್ಲಿ ಇರಿಸಿದ್ದೀರಿ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಗೋಡೆಗೆ ನೇತು ಹಾಕುವ ಗಡಿಯಾರದ ವಿಚಾರದಲ್ಲೂ ವಾಸ್ತು ನಿಯಮಗಳನ್ನು ಅನುಸರಿಸಿದರೆ ವಾಸ್ತು ದೋಷದಿಂದ ದೂರ ಇರೋದಕ್ಕೆ ಸಾಧ್ಯವಾಗುತ್ತೆ. ಪ್ರತಿ ಮನೆಯಲ್ಲೂ ಗೋಡೆ ಗಡಿಯಾರ ಇದ್ದೇ ಇರುತ್ತೆ. ಗೋಡೆಯಲ್ಲಿ ಎಲ್ಲಿ ಮೊಳೆ ಇದೆಯೋ ಆ ಭಾಗದಲ್ಲಿ ಗಡಿಯಾರ ನೇತು ಹಾಕಲಾಗತ್ತೆ. ಇನ್ನು ಕೆಲವರು ತಮಗೆ ಅನುಕೂಲವಾದಂತಹ ಜಾಗದಲ್ಲಿ ಸಮಯ ನೋಡೋದಕ್ಕಾಗಿ ಎಲ್ಲೆಂದರಲ್ಲಿ ಗಡಿಯಾರ ಹಾಕ್ತಾರೆ. ಆದರೆ ವಾಸ್ತವವಾಗಿ ಗೋಡೆ ಗಡಿಯಾರವನ್ನು ಮನೆಯ ಯಾವ ಭಾಗದಲ್ಲಿ ನೇತಾಕಬೇಕು, ವಾಸ್ತು ಪ್ರಕಾರ ಯಾವ ದಿಕ್ಕಿನಲ್ಲಿ ಗೋಡೆ ಗಡಿಯಾರವನ್ನು ಇರಿಸಿದರೆ ಸೂಕ್ತ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಾಸ್ತು ಪ್ರಕಾರ ಮನೆಯಲ್ಲಿ ಇರಿಸಲಾಗಿರುವಂತಹ ಪ್ರತಿಯೊಂದು ವಸ್ತುವು ಧನಾತ್ಮಕ ಮತ್ತು ಋಣಾತ್ಮಕ ಪರಿಣಾಮಗಳಿಗೆ ಕಾರಣವಾಗ್ತವೆ. ಅವು ವ್ಯಕ್ತಿಯ ಜೀವನದ ಮೇಲೆ ಪರಿಣಾಮ ಬೀರ್ತವೆ. ಅದಕ್ಕಾಗಿಯೇ ಮನೆಯಲ್ಲಿ ಇಡುವ ಗಡಿಯಾರದ ವಿಚಾರದಲ್ಲೂ ಕೂಡ ವಾಸ್ತುವನ್ನು ಪರಿಗಣಿಸಬೇಕಾಗತ್ತೆ. ಅದನ್ನು ಸರಿಯಾದ ದಿಕ್ಕಿನಲ್ಲಿ ನಡೆಸಿದಾಗ, ಅಂದರೆ ಗಡಿಯಾರವನ್ನು ಸರಿಯಾದ ದಿಕ್ಕಿನಲ್ಲಿಟ್ಟಾಗ ಅದೃಷ್ಟ ಹರಿಯುತ್ತೆ, ಮನೆಯಲ್ಲಿ ಸಂತೋಷ ತರುತ್ತೆ. ಇಲ್ಲದಿದ್ದರೆ ಮನೆಯಲ್ಲಿ ಸಮಸ್ಯೆಗಳು ಉಂಟಾಗ್ತವೆ, ಯಾವುದೇ ಕಾರ್ಯದ ಮಾಡೋಕ್ಕೋದ್ರೂ ಕೂಡ ಅಡೆತಡೆಗಳು ಉಂಟಾಗ್ತವೆ. ಹಾಗಾದರೆ ಗಡಿಯಾರಕ್ಕೆ ಯಾವ ದಿಕ್ಕು ಸೂಕ್ತ ಅನ್ನೋದನ್ನು ನೋಡೋಣ. ವಾಸ್ತು ಪ್ರಕಾರ ಪೂರ್ವ, ಪಶ್ಚಿಮ ಮತ್ತು ಉತ್ತರ ದಿಕ್ಕುಗಳು ಗೋಡೆಯ ಗಡಿಯಾರವನ್ನು ಇರಿಸೋದಕ್ಕೆ ಸೂಕ್ತ ಅಂತ ವಾಸ್ತುಶಾಸ್ತ್ರ ಹೇಳುತ್ತೆ. ಗೋಡೆ ಗಡಿಯಾರಗಳನ್ನು ಇರಿಸೋದ್ರೊಂದಿಗೆ ದಕ್ಷಿಣ ದಿಕ್ಕು ಹೊಂದಾಣಿಕೆ ಆಗೋದಿಲ್ಲ. ಗೋಡೆ ಗಡಿಯಾರಗಳನ್ನು ದಕ್ಷಿಣದಲ್ಲಿ ಇರಿಸೋದಕ್ಕೆ ಸರಿಯಾದ ದಿಕ್ಕಲ್ಲ ಅದು. ಪೂರ್ವ, ಪಶ್ಚಿಮ, ಉತ್ತರದಲ್ಲಿ ಇಡಬಹುದು ನೋಡಿ, ದಕ್ಷಿಣ ಮಾತ್ರ ಆಗೋದಿಲ್ಲ. ಇದಲ್ಲದೆ ಪೂರ್ವ ಮತ್ತು ಉತ್ತರ ದಿಕ್ಕುಗಳನ್ನು ಪ್ರವೇಶಿಸಲಾಗದಿದ್ದಲ್ಲಿ ಮಾತ್ರ ಪಶ್ಚಿಮ ದಿಕ್ಕನ್ನು ಆರಿಸಿಕೊಳ್ಬೇಕು. ನೋಡಿ, ಪೂರ್ವ, ಪಶ್ಚಿಮ, ಉತ್ತರ ಅಂತ ಹೇಳಿದೆ, ಆದರೆ ಪೂರ್ವ ಮತ್ತು ಉತ್ತರ ಬಹಳ ಸೂಕ್ತ. ಒಂದು ವೇಳೆ ಅಲ್ಲಿ ಎರಡೂ ದಿಕ್ಕಲ್ಲಿ ನಿಮ್ಗೆ ಆಗಲಿಲ್ಲ ಅಂದರೆ ಆಗ ಪಶ್ಚಿಮ ದಿಕ್ಕನ್ನು ಆಯ್ಕೆ ಮಾಡಿಕೊಳ್ಬಹುದು. ಪೂರ್ವ, ಪಶ್ಚಿಮ ಮತ್ತು ಉತ್ತರ ದಿಕ್ಕುಗಳು ಗೋಡೆ ಗಡಿಯಾರವನ್ನು ಇರಿಸೋದಕ್ಕೆ ಸೂಕ್ತ ಅಂತ ಶಾಸ್ತ್ರ ಹೇಳುತ್ತೆ. ಗೋಡೆಯ ಗಡಿಯಾರಗಳನ್ನು ಇರಿಸೋದ್ರೊಂದಿಗೆ ದಕ್ಷಿಣ ದಿಕ್ಕು ಹೊಂದಾಣಿಕೆ ಆಗೋದಿಲ್ಲ. ಇದಲ್ಲದೆ ಪೂರ್ವ ಮತ್ತು ಉತ್ತರ ದಿಕ್ಕುಗಳು ಪ್ರವೇಶಿಸಲಾಗದಿದ್ದಲ್ಲಿ ಪಶ್ಚಿಮನ ಆರಿಸ್ಕೋಬಹುದು. ಇನ್ನು ಗಡಿಯಾರಕ್ಕೆ ಯಾವ ಜಾಗ ಉತ್ತಮ ಅಲ್ಲ ಅಂತ ನೋಡೋದಾದರೆ ನೋಡಿ, ನೀವು ಖಚಿತಪಡಿಸಿಕೊಳ್ಳಬೇಕಾದಂಥ ಇನ್ನೊಂದು ಪ್ರಮುಖ ಅಂಶ ಏನು ಅಂತಂದರೆ, ಗೋಡೆಯ ಗಡಿಯಾರವನ್ನು ಹಾಸಿಗೆಯಿಂದ ದೂರದಲ್ಲಿ ಇರಿಸಬೇಕು. ಹಾಸಿಗೆಯಿಂದ ದೂರ ಇರಬೇಕು. ಹಾಸಿಗೆ ಮುಂಭಾಗದಲ್ಲಿ ಗಡಿಯಾರ ಇದ್ದರೆ ಹಾಸಿಗೆ ಪ್ರತಿಬಿಂಬ ಗಡಿಯಾರದ ಮೇಲೆ ಬೀಳುತ್ತೆ. ಹೀಗಾದರೆ ಕೆಟ್ಟ ಪರಿಣಾಮ ಬೀರುತ್ತೆ. ಗಡಿಯಾರವನ್ನು ಬಾಗಿಲಿನ ಮೇಲೆ ನೇತು ಹಾಕೋದನ್ನು ಕೂಡ ತಪ್ಪಿಸ್ಬೇಕು. ಕೆಲವರು ಬಾಗಿಲ ಮೇಲೆ ನೇತು ಹಾಕ್ತಾರೆ, ಬಾಗಿಲ ಮೇಲೂ ಹಾಕಬಾರ್ದು.
ಇನ್ನು ಗಡಿಯಾರ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆಯಾ ಅಂತ ನೀವು ಒಂದ್ಸಲ ಕನ್ಫರ್ಮ್ ಮಾಡ್ಕೋಬೇಕು. ಗೋಡೆ ಗಡಿಯಾರ ನಿಮ್ಮ ಜೀವನವನ್ನು ಪ್ರತಿನಿಧಿಸುತ್ತೆ. ಆದ್ದರಿಂದ ನಿಮ್ಮ ಮನೆಯಲ್ಲಿರುವ ಎಲ್ಲ ಗೋಡೆ ಗಡಿಯಾರಗಳು ಪರಿಪೂರ್ಣ ಕೆಲಸದ ಸ್ಥಿತಿಯಲ್ಲಿ ಇವೆಯಾ ಅಂತ ಖಚಿತಪಡಿಸ್ಕೊಳ್ಬೇಕು. ಗಾಜನ್ನು ಬಿರುಕುಗೊಳಿಸಬಾರ್ದು ಅಥವಾ ಒಡಿಬಾರ್ದು. ಬ್ಯಾಟ್ರಿಗಳು ಕಾರ್ಯನಿರ್ವಹಿಸ್ತಿರಬೇಕು ಮತ್ತು ಗಡಿಯಾರವನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸ್ತಾನೇ ಇರಬೇಕು. ಗಡಿಯಾರ ಸ್ವಚ್ಛವಾಗಿರಬೇಕು ಯಾವಾಗಲೂ. ಗಡಿಯಾರದಲ್ಲಿ ಧೂಳು ಕೂರಬಾರ್ದು, ಕೂರದಂತೆ ಸ್ವಚ್ಛ ವಹಿಸ್ಕೋಬೇಕು. ಕೊಳಕು ಗೋಡೆಯ ಗಡಿಯಾರವು ಕೂಡ ಮನೆಯಲ್ಲಿ ಜಗಳಗಳಿಗೆ ಕಾರಣವಾಗುತ್ತೆ. ಆದ್ದರಿಂದ ಸಮಯ ಸಿಕ್ಕಾಗಲೆಲ್ಲ ಶುದ್ಧವಾದ ಬಟ್ಟೆಯಿಂದ ಗಡಿಯಾರವನ್ನು ಒರೆಸ್ಕೊಂಡು ಬಿಡೋದು ಒಳ್ಳೆಯದು. ಇನ್ನು ಕೆಟ್ಟು ಹೋದ ಗಡಿಯಾರವನ್ನು ಯಾವತ್ತೂ ಬಳಸಕ್ಕೆ ಹೋಗಬೇಡಿ. ಮನೆಯಲ್ಲಿ ಕನ್ನಡಿ ಒಡೆದಿರುವಂಥದ್ದು ಗಡಿಯಾರ, ಹಾನಿಗೊಳಗಾದಂದರೆ ಡ್ಯಾಮೇಜ್ ಆಗಿರೋ ಗಡಿಯಾರವನ್ನು ನೇತಾಕಬಾರ್ದು. ಇದು ವ್ಯಕ್ತಿ ಜೀವನದಲ್ಲಿ ಅಡೆತಡೆಗಳನ್ನು ಉಂಟು ಮಾಡುತ್ತೆ. ವಾಸ್ತು ಪ್ರಕಾರ ನೀಲಿ, ಕಪ್ಪು, ಸಿಂಧೂರ ಬಣ್ಣದ ಗೋಡೆ ಗಡಿಯಾರಗಳನ್ನು ಯಾವತ್ತೂ ಬಳಸಬಾರ್ದು. ನೆನ್ಪಿಟ್ಕೊಳ್ಳಿ, ನೀಲಿ, ಕಪ್ಪು ಮತ್ತು ಸಿಂಧೂರ ಬಣ್ಣದ ಗಡಿಯಾರ ಇದನ್ನು ಬಳಸಬಾರ್ದು. ಹಾಗಾದರೆ ಗಡಿಯಾರ ಯಾವ ಗಾತ್ರದಲ್ಲಿರಬೇಕು? ವಾಸ್ತು ಪ್ರಕಾರ ಗೋಡೆಯ ಗಡಿಯಾರದ ದಿಕ್ಕು ಅದರ ಆಕಾರದಷ್ಟೇ ಮುಖ್ಯವಾಗಿರುತ್ತೆ. ಮನೆಯಲ್ಲಿ ಲೋಲಕದ ಗಡಿಯಾರವನ್ನು ಹೊಂದಿದರೆ ಇದು ತುಂಬ ಮಂಗಳಕರ ಅಂತ ಹೇಳಲಾಗತ್ತೆ. ಲೋಲಕ ಅಂತಂದರೆ ಕೆಳಗಡೆ ಅಲ್ಲಾಡ್ತಾ ಇರುತ್ತಲ್ವ ನಿಮ್ಮ ಏನು ಗಡಿಯಾರದ ಗಂಟೆ ಬಾರಿಸುವಂಥದ್ದು. ಅದಕ್ಕೆ ನಿಮ್ಮ ಆಯ್ಕೆ ಪ್ರಕಾರ ನೀವು 8 ಬದಿಯ ಗೋಡೆ ಗಡಿಯಾರವನ್ನು ಮನೆಯಲ್ಲಿ ಇರಿಸಬಹುದು. ಅಂದರೆ 8 ಮೂಲೆ ಇರುವಂಥದ್ದು. ಇದರಿಂದ ಕುಟುಂಬ ಸದಸ್ಯರ ನಡುವಿನ ಭಿನ್ನಾಭಿಪ್ರಾಯಗಳು ದೂರವಾಗಿ ಸಂತಸದ ವಾತಾವರಣ ನಿರ್ಮಾಣವಾಗುತ್ತೆ. ದುಂಡನೆಯ ಆಕಾರದ ಗಡಿಯಾರವನ್ನು ಮನೆಯಲ್ಲಿ ಇಡಬಹುದು. ಇದರಿಂದ ಹಣದ ಹರಿವು ಹೆಚ್ಚಾಗುತ್ತೆ. ಮಕ್ಕಳಿಗೆ ಕಲಿಕೆಯಲ್ಲಿ ಆಸಕ್ತಿ ಇರುತ್ತೆ. ವೃತ್ತಿ ಮತ್ತು ವ್ಯಾಪಾರದಲ್ಲಿ ಪ್ರಗತಿ ಕಂಡುಬರುತ್ತೆ. ಹಾಗೆ ಇನ್ನು ಅರ್ಧಚಂದ್ರಾಕೃತಿ ಗಡಿಯಾರ ನೋಡಿ, ಅರ್ಧಚಂದ್ರನ ಗಡಿಯಾರವನ್ನು ಕೂಡ ಬಳಸ್ಬೋದು. ಇದು ಕುಟುಂಬ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ಹೆಚ್ಚಿಸುತ್ತೆ. ವಾಸ್ತು ಪ್ರಕಾರ ತ್ರಿಕೋನ ಆಕಾರದ ಗಡಿಯಾರವನ್ನು ಮನೆಯಲ್ಲಿ ಇಡಬಾರ್ದು. ಇದು ನಕಾರಾತ್ಮಕತೆಯನ್ನು, ನೆಗೆಟಿವನ್ನು ಹೊರಸೂಸುತ್ತೆ. ಏನು ತ್ರಿಕೋನ ಆಕಾರದ ಗಡಿಯಾರ. ಒಟ್ಟಿನಲ್ಲಿ ಮನೆಯ ಅಂದವನ್ನು ಹೆಚ್ಚಿಸುವುದಕ್ಕೋಸ್ಕರ ಗೋಡೆ ಗಡಿಯಾರವನ್ನು ಮನೆಗೆ ತರಬೇಡಿ. ಯಾವ ರೀತಿಯ ಗಡಿಯಾರ ಯಾವ ದಿಕ್ಕಿನಲ್ಲಿ ಇರಿಸಿದ್ರೆ ಒಳ್ಳೆಯದು, ಯಾವ ಬಣ್ಣ ಹಾಗೂ ಆಕಾರದ ಗಡಿಯಾರ ಉತ್ತಮ ಅಂತ ವಾಸ್ತು ನಿಯಮಗಳನ್ನು ತಿಳ್ಕೊಂಡು ಮುಂದೆ ಹೆಜ್ಜೆ ಇಡೋದು ಬಹಳ ಸೂಕ್ತ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.